ಮಾತಾಡ್ರವ, ಯಾಕಿಂಗೆಲ್ಲ ಕುಂತಿದ್ದೀರಿ ಸುಮ್ನೆ ಮಾತಾಡಿ.
ಏ, ನಾನು ಮಾತಾಡ್ತೀನಿ, ಹಿರಿ ಮನ್ಸಾಗಿ ನಾನು ಮಾತಾಡೋದು ಬೇಡವಾ? ನಾನು ಮಾತಾಡ್ತೀನಿ ಫಸ್ಟು.
ಸುಮ್ ಕುತ್ಕೊಬಿಟ್ರೆ ವಾಸಿ. ಇವತ್ತು ಕೊನೆ ದಿವಸ, ಒಳ್ಳೆ ಮಾತಲ್ಲ ಹೇಳ್ತಾನೆ. ಸುಮ್ ಬಾಯಿ ಮುಚ್ಕೊಂಡು ಕುತ್ಕೊಂಡ್ರೆ ನಿನ್ಗೆ ಒಳ್ಳೇದು. ಆಮೇಲೆ ಸೊರೆಗೆ ಇಳ್ಸುಸ್ಕೊಬಿಡ್ತೀನಿ ಅಂತ ಮರುವದಿಯ.
ನೋಡಮ್ಮಿ ಕಾಳಿ, ಇವತ್ತು ಕೊನೆ ದಿವಸ, ನೀನೇನು ಮಾತಾಡಬೇಡ, ಬಾಯ ಮುಚ್ಕೊಂಡು ಕುತ್ಕೋ.
ಕುತ್ಕೋತಾರೆ ಕುತ್ಕೋತಾರೆ, ಸುಮ್ ಕುತ್ಕಲೆ ಕಳಿದಕ್ಲೆ. ನಾನ್ ಮಾತಾಡ್ತೀನಿ ತುಮ್ನಿರಿ, ನೀವ್ ಯಾರು ಮಾತಾಡ್ಬೇಡಿ, ನಾನ್ ಮಾತಾಡ್ತೀನಿ. ಎಲ್ರು ತಂದಾಗಿದ್ದೀರಪ್ಪ. ನೋಡಿ ಇಲ್ಲಿ ಮತ್ತೆ ತೋರಿ ತುಂಬಾ ದಿನದಿಂದ ಬತ್ತಿತ್ತು, ನಾವೆಲ್ಲ ಬಂದಿದ್ದ ನಿಮ್ಮ ಮನೆಗೆಲ್ಲವ. ನಿಮ್ಗೆ ಮುದಸ್ಮಿ, ನೀನ್ ಸುಮ್ನೆ ಕುತ್ಕವ ನೀನು, ಸುಮ್ ಕುತ್ಕೋ ನೀನು. ಸೋಮಪ್ಪ ಎಲ್ಲ ಆಯ್ತು, ಬರ್ನೇ ಇಲ್ವಲ್ಲ?
ಹಾಂ, ಬಂದೆ ಬಂದೆ.
ಮಾತಾಡಪ್ಪ, ಹೇಳಪ್ಪ, ಏನ್ ಹೇಳ್ತಿ? ಏನೇನೋ ಹೇಳ್ತಾಳೆ ಮಗ, ಹೇಳ ನೀನು.
ಏ ಅದೇ ಮಾತಾಡತ್ತೆ ನೀನು.
ಇನ್ನೇನ್ರಪ್ಪ, ಎಲ್ಲ ಚೆನ್ನಾಗಿದ್ದೀರಾ? ಇಷ್ಟು ದಿವಸ ನಮ್ಮನ್ನ ಭಾಳ ಪ್ರೀತಿಯಿಂದ ಎಲ್ಲರೂ ತುಂಬ ಇಷ್ಟಪಟ್ಟು ನೋಡಿದಿರಿ, ಭಾಳ ಇಷ್ಟಪಡ್ತಿದ್ರಿ ಆಯ್ತಾ? ನಮಗೂ ನಿಮ್ಮ ಬಿಟ್ಟು ಹೋಗೋಕ್ಕೆ ಭಾಳ ಬೇಜಾರೇ ಆಯ್ತದೆ. ಏನು ಮಾಡಿರಿ? ಏನೇ ಒಂದು ಇದಾದ್ರೂ ಸ್ಟೋರಿ ಅಂದ್ರೆ ಅಂತೆ ಅನ್ನೋದು ಇರಲೇಬೇಕಲ್ವರ? ಹಂಗನ್ಕ ಹೊಂಟೋದ್ರು ಇನ್ನು ಬರ್ದಂಗೆ ಆಯ್ತಾರೆ ಅನ್ಕೋಬೇಡಿ. ಬೇರೆ ಹೆಸರಲ್ಲಿ ಇನ್ನೊಂದು ಕ್ಯಾರೆಕ್ಟ್ರಲ್ಲಿ ನಿಮ್ಮ ಮುಂದೆ ಬರ್ತೀವಿ, ಸರಿನಾ? ನಿಮಗೆ ಎಂಟರ್ಟೈನ್ಮೆಂಟ್ ಯಾವತ್ತೂ ನಾವು ಕೊಡ್ತಾನೆ ಇರ್ತೀವಿ ಆಯ್ತ್ರಪ್ಪ. ನಿಮ್ಮ ಆಶೀರ್ವಾದ ನಮ್ಗೆ ಇರಬೇಕು ಅಷ್ಟೇ, ನಾವು ಬೇಡ್ಕೊಳ್ಳೋದು ನಿಮ್ಮನ್ನ, ಇನ್ನೇನೂ ಇಲ್ಲ. ಅದಕ್ಕೆ ತುಂಬ ದಿನ ಆಯಿತು ಸ್ಟೋರಿ. ಆಮೇಲೆ ಒಂದು ಹೊಸ ಸ್ಟೋರಿ ಮಾಡೋದ, ಏನದನ್ನೇ ಏನು ನೋಡೋದು ಅಂದ್ಬಿಟ್ಟು ಒಂದು ಒಳ್ಳೆ ಹೊಸ ಸ್ಟೋರಿ ಮಾಡೋಕ್ಕೆ ಅಂದ್ಬಿಟ್ಟು ಇಲ್ಲಿಗೆ ಈ ಸ್ಟೋರಿ ಸ್ಟಾಪ್ ಮಾಡ್ತೇವೆ. ಹಂಗೆ ಇಲ್ಲಿ ಗಂಟ್ಲುವೆ ಭಾಳ ಪ್ರೀತಿ ಕೊಟ್ಕೊಂಡು ಬಂದಿದ್ದೀರಿ ಎಲ್ಲರೂ. ನಿಮ್ಮ ಪ್ರೀತಿಗೆ ನಾವು ಬೆಲೆ ಕಟ್ಟೋಕ್ಕಾಗಕ್ಕಿಲ್ಲ. ಎಲ್ಲರೂ ಇಷ್ಟಪಟ್ಟು ನೋಡಿದ್ದೀರಿ ಇಷ್ಟು ದಿವಸ. ಅದಕ್ಕೆ ನಿಮ್ಗೆ ಎಲ್ರಿಗೂ ಧನ್ಯವಾದ ಹೇಳ್ಬಿಟ್ಟು ಹೋಗಿ ಅನ್ಕೊಂಡು ಬಂದು ನಾಳೆಯಿಂದವೇ ಹೊಸ ಸ್ಟೋರಿ ಶುರುವಾಯ್ತದೆ ಕಣಪ್ಪ. ದಯವಿಟ್ಟು ನಿಮಗೆ ಯಾವ ಥರ ಸ್ಟೋರಿ ಇಷ್ಟ ನಿಮಗೆ ಅನ್ನೋದನ್ನ ದಯವಿಟ್ಟು ನಮಗೆ ಹೇಳಿದ್ರೆ, ಸಿಟಿ ಸ್ಟೋರಿಯೋ, ಹಳ್ಳಿ ಸ್ಟೋರಿಯೋ, ಮಿಕ್ಸ್ ಸ್ಟೋರಿಯೋ ಯಾವ್ದು ಜಾಸ್ತಿ ಇಷ್ಟ ಅಂತ ನೀವು ಹೇಳಿದ್ರೆ ನಮಗೆ ವೀಡಿಯೋ ಮಾಡೋಕ್ಕೆ ಅನುಕೂಲ ಆಯ್ತದೆ. ಆದಷ್ಟು ಒಳ್ಳೆ ಸ್ಟೋರಿ ತರೋಕ್ಕೆ ಭಾಳ ಪ್ರಯತ್ನ ಪಡ್ತೀವಿ. ನಿಮ್ಮ ನಿಮ್ಮ ಆಶೀರ್ವಾದ ಇರಬೇಕು, ಒಳ್ಳೆ ಸ್ಟೋರಿ ಬರೋಂಗೆ ನಿಮ್ಮ ಆಶೀರ್ವಾದ ಇರಲಿ ಯಾವಾಗಲೂ, ಆಯ್ತಾ? ಇಷ್ಟೇ ಹೇಳ್ಬೇಕಾಗಿತ್ತು, ನಿಮಗೆಲ್ಲ ಧನ್ಯವಾದಗಳು ತಿಳಿಸ್ಬಿಟ್ಟು ಹೋಗ್ಬೇಕಾಗಿತ್ತು, ಅದಕ್ಕೆ ಬಂದು. ಹಂಗೆ ನನ್ನ ಜಾಸ್ತಿ ಮಿಸ್ ಮಾಡ್ಕೊಳ್ಳಿ ಆಯ್ತಾ? ನಾನು ನಿಮ್ಮನ್ನೆಲ್ಲನೂ ಬಿಟ್ಬಿಟ್ಟೋಗಕ್ಕೆ ಬೇಜಾರಾಯ್ತದೆ. ಇನ್ನೇನು ಮಾಡೋದು, ಓನೇ ಬೇಕಲ್ಲ, ಅದಕ್ಕೆ ಹೋಯ್ತವ್ನಿ ಆಯ್ತಾ? ಆದಷ್ಟು ಬಿನ್ನೆ ಬರ್ತೀನಿ, ಸರಿಯಾ?
ಹಂಗೆ ಇಷ್ಟು ದಿವಸ ನೋಡಿ ಸಪೋರ್ಟ್ ಮಾಡ್ದದ್ದು ಎಲ್ರಿಗೂ ನಮ್ಮ ಕಡೆಯಿಂದ ಧನ್ಯವಾದಗಳು ಆಯ್ತಾ? ನಿಮ್ಮ ಪ್ರೀತಿ ವಿಶ್ವಾಸ ಯಾವಾಗಲೂ ನಮ್ಮ ಮೇಲೆ ಹಂಗೆ ಇರಲಿ ಅಂತ ಬೇಡ್ಕೊತೀವಿ. ನಮ್ಮೆಲ್ಲರನ್ನೂ ನೀವು ಗೊಂಬೆಗಳು ನಂಗೆ ನೋಡಿಲ್ಲ, ನೀವು ನಮ್ಮ ಮನೆ ಜನದಲ್ಲಿ ಒಬ್ಬರು ನಂಗೆ ನೋಡಿದಿರಿ, ಅಷ್ಟು ಇಷ್ಟಪಟ್ಟಿದ್ದೀರಿ ಆಯ್ತಾ? ನಾವು ಅಷ್ಟೇ ನಿಮ್ಮನ್ನ ಭಾಳ ಇಷ್ಟಪಡ್ತೀವಿ. ಭಾಳ ಖುಷಿ ಆಯ್ತದೆ ನಿಮ್ಮ ಪ್ರೀತಿ ನೋಡೋಕ್ಕೆ. ಆಯಿತು, ನೀವೇನು ಮಿಸ್ ಮಾಡ್ಕೊಳಕ್ಕೆ ಹೋಗಬೇಡಿ. ಆದಷ್ಟು ಬಿರ್ನೆ ನಾಳೆಯಿಂದನೇ ಒಂದು ಹೊಸ ಸ್ಟೋರಿ ಶುರುವಾಯ್ತದೆ. ಚೆನ್ನಾಗಿ ನೋಡಿ ಖುಷಿಪಟ್ಟು ನಮಗೆ ಸಪೋರ್ಟ್ ಮಾಡಿ. ನಿಮ್ಗಂತೂ ಮೋಸ ಮಾಡೋಕ್ಕಿಲ್ಲ, ಚೆನ್ನಾಗಿರೋ ಸ್ಟೋರಿ ಅಂತೂ ತಂದೆ ತತ್ತೀವಿ ಅನ್ನೋ ಭರವಸೆ ಅದೇ ಕಣ್ರಪ್ಪ. ದಯವಿಟ್ಟು ನಿಮ್ಮ ಪ್ರೀತಿ ನಿಮ್ಮ ಸಪೋರ್ಟ್ ಇರಬೇಕು ಅಷ್ಟೇ. ಹ್ಞೂ ಸರಿನಾ?
ಅಲ್ಲ, ಇವನೇ ಮಾತಾಡ್ಬೇಕಾ, ನಾವು ಮಾತಾಡ್ಬೇಡ್ದ? ಎಲ್ಲಕ್ಕಿಂತ ಹೆಚ್ಚಾಗಿ ನನ್ನ ನೀವು ಇಷ್ಟಪಡ್ತಿದ್ದು ಅಲ್ವರಪ್ಪ? ನಂಗೆ ಗೊತ್ತಿಲ್ವಾ, ನನ್ನ ಗಂಡು ನನ್ನ ಕಂಡ್ರೆ ಭಾಳ ಇಷ್ಟ. ಭಾಳ ಇಷ್ಟಪಟ್ಕೊಂಡು ಇಲ್ಲಿ ಗಂಟ್ಲುವೆ ನೋಡ್ಕೊ ಬಂದ್ರಿ ನೀವು. ಯಾರಿಗೋಸ್ಕರ ನೋಡ್ತಿದ್ರು ಅಂದರೆ ನನಗೋಸ್ಕರ ಅಂತಾನೆ, ಕಾಳಿಗೋಸ್ಕರ ನೋಡ್ತಿದ್ ನೀವು. ನೋಡಿ, ಏನು ಇವರೇ ಭಾಳ ಎಂಟರ್ಟೈನ್ಮೆಂಟ್ ಕೊಟ್ಟಿರೋರು. ನಾನೇನು ಕತೆ ಮೇಯಿಸ್ತಿದ್ನ ಇಲ್ಲಿ? ನಾನೇ ಜಾಸ್ತಿ ಎಂಟರ್ಟೈನ್ಮೆಂಟ್ ಕೊಟ್ಟಿರೋದು ಅಲ್ವರಪ್ಪ?
ಮುಚ್ಚಬಿ ಬಾಯ ಕತೆ, ನಾನು ಜಾಸ್ತಿ ಎಂಟರ್ಟೈನ್ಮೆಂಟ್ ಕೊಟ್ಟಿರೋದು ಕತೆ ನೀನಲ್ಲ.
ನೋಡು, ಒಳ್ಳೆ ಮಾತಲ್ಲ ಹೇಳ್ತಾನೆ. ಇವತ್ತು ಕೊನೆ ದಿವಸ, ಸುಮ್ ಬಾಯಿ ಮುಚ್ಕೊಂಡು ನಿಂತ್ಕೊಬಿಡು. ಸೊರೆ ಇಳಿಸ್ಬಿಟ್ಟನ್ ಮರುವದಿಯ. ಇವತ್ತು ಕೋಪ ಮಾಡ್ಕೊಬೇಡ್ದು ಅಂದ್ಬಿಟ್ಟು ಸುಮ್ಮನೆ ಇರೋದು ನಾನು. ಬಾಬಾ ಸುಮ್ಕಿರ್ ಬಾವ ನೀನು. ಏ ಕಾಳಿ, ಇದಕ್ಕೆ ನಡಿಯ ನೀನು?
ಅಲ್ಲ, ಏನು ಗೊತ್ತಾಯ್ಕಿಲ್ವಾ? ಕೊನೆ ದಿವ್ಸ್ಲು ಹಿಂಗೆ ನಾಯಿ ಕಚ್ಚಾಡಂಗೆ ಕಚ್ಚಾಡ್ತೀರಿ ಅಲ್ಲ. ಕೂಸ್ ಕೂಸಿಯಿಂದ ಎಲ್ರಿಗೂ ಅಭಿನಂದನೆ ತಿಳಿಸ್ಬಿಟ್ಟು ಇದು ಮಾಡಿ ಮುಗಿಸಿ ಅತ್ತಾಗೆ. ನೀವೇನತ್ತಾಗೆ ಯಾವಾಗಲೂ ಕಚ್ಚಾಡ್ಕೊಂಡು ಕೂತ್ಕೊಳ್ಳಿವ್ರಿ. ನೀವೇ ಸರಿ ಕಂದ್ಬಿಡಿ. ಇನ್ನೇನ್ರಪ್ಪ ಸಮಾಚಾರ? ಎಲ್ಲರೂ ನನ್ನ ಖುಷಿ ಖುಷಿಯಿಂದ ಕಳ್ಸ್ಕೊಡಿ, ಯಾರು ಬೇಜಾರು ಮಾಡ್ಕೋಬೇಡಿ. ನೂತನವಾಗಿ ಹೊಸ ಸ್ಟೋರಿ, ಒಂದು ಸೂಪರ್ ಆಗಿರೋ ಸ್ಟೋರಿ ಅಂತೂ ಖಂಡಿತವಾಗ್ಲೂ ಬಂದೇ ಬರ್ತದೆ. ಮಿಸ್ ಮಾಡ್ಕೊಳ್ದಂಗೆ ನೋಡಿ. ಅವ್ರಿಗೂ ನಮ್ಮಷ್ಟೇ ಆಶೀರ್ವಾದ ಮಾಡಿ. ನಾವೇ ಬರ್ತೀವಿ ಅಂದರೆ ಹೆಸರು ಬದಲಾವಣೆಯಲ್ಲಿ ಬರ್ತೀವಿ ಅಷ್ಟೇ, ಇನ್ನೇನು ತಲೆಗೆಡ್ಸ್ಕೊಬೇಡಿ. ಯಾರನ್ನೂ ಮಿಸ್ ಮಾಡ್ಕೊಳಕ್ ಬಿಡಕ್ಕಿಲ್ಲ, ಬರ್ತೀವಿ ಆಯ್ತಾ? ದಯವಿಟ್ಟು ಎಲ್ಲರೂ ಸಪೋರ್ಟ್ ಮಾಡ್ರಪ್ಪ. ಬರೋರಪ್ಪ, ನಮಸ್ಕಾರ ಎಲ್ಲರೂ. ಬರ್ತೀನಿ ಆಯ್ತಾ? ಬರ್ತೀನಿ, ನಮಸ್ಕಾರ. ಅಯ್ಯೋ ಅಯ್ಯೋ, ಅದೇನಂತ ಎತ್ತಿದೊಳ ಕಡೆ ಪೆದ್ ಮುಡದ. ಮಿಸ್ ಮಾಡ್ಕೊಳ್ಳಿ ನನ್ನ ಜಾಸ್ತಿಯ. ನಿಮ್ಮ ಪ್ರೀತಿಯ ಕಾಳಿಯ. ಬರೋರ, ನಮಸ್ಕಾರ.